ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಶರಣು ಲಿಂಗನಬಂಡಿ.
बोलो भारत माता की, बोलो भारत माता की, बोलो भारत माता की।
ಭಾರತ ಮತ್ತು ಪಾಕಿಸ್ತಾನ ನಡುವೆ ನಡೆಯುತ್ತಿರುವ ಅಘೋಷಿತ ಯುದ್ಧದ ಸಂದರ್ಭದಲ್ಲಿ ಭಾರತೀಯ ಸೇನೆ ಕರೆ ಮೇರೆಗೆ ಮರಳಿ ಕರ್ತವ್ಯಕ್ಕೆ ಹೊರಟಿರುವ ಕುಷ್ಟಗಿ ತಾಲೂಕಿನ ಹಿರೇಮನ್ನಾಪುರ ಗ್ರಾಮದ ಯೋಧ ಭೀಮನಗೌಡ ಗುರಿಕರ್ ಅವರಿಗೆ ಶಾಸಕ ದೊಡ್ಡನಗೌಡ ಪಾಟೀಲ್ ಸೇರಿದಂತೆ ಗಣ್ಯರು ಹಾಗೂ ಮಾಜಿ ಸೈನಿಕರ ಸಂಘದವರು ಸೈನಿಕನಿಗೆ ವಿಜಯಶಾಲಿಯಾಗಿ ಬರುವಂತೆ ಹಾರೈಸಿದರು. ಪಟ್ಟಣದ ಕಾರ್ಗಿಲ್ ಹುತಾತ್ಮ ವೀರಯೋಧ ಮಲ್ಲಯ್ಯ ವೃತ್ತದಲ್ಲಿ ಭಾನುವಾರ ಸಂಜೆ ಸಮಾವೇಶಗೊಂಡ ಸೈನಿಕನಿಗೆ ಶಾಲು ಹೊದಿಸಿ ಹೂಮಾಲೆ ಹಾಕಿ ಗೌರವಿಸಿದರು. ಭಾರತೀಯ ಯೋಧರಿಗೆ ಮತ್ತು ಭಾರತಾಂಬೆಗೆ ಜಯಘೋಷಣೆಗಳನ್ನು ಮೊಳಗಿಸಿದರು. ಬಳಿಕ ಮಾತನಾಡಿದ ಶಾಸಕ ದೊಡ್ಡನಗೌಡ ಪಾಟೀಲ್ ಅವರು, ಭಯೋತ್ಪಾದಕರನ್ನು ಮುಂದೆ ಬಿಟ್ಟು ಭಾರತದ ಮೇಲೆ ಪದೇ ಪದೇ ದಾಳಿ ಮಾಡಿ ಕದನ ಉಲ್ಲಂಘನೆ ಮಾಡುತ್ತಿರುವ ಪಾಪಿ ಪಾಕಿಸ್ತಾನಕ್ಕೆ ನಮ್ಮ ಭಾರತೀಯ ಸೇನೆ ಪ್ರತ್ಯುತ್ತರ ನೀಡುವ ಮೂಲಕ ಮುಟ್ಟಿ ನೋಡಿಕೊಳ್ಳುವ ಹಾಗೆ ಮಾಡಿದೆ. ಪ್ರಧಾನಿ ನರೇಂದ್ರ ಮೋದಿಯವರು ಭಯೋತ್ಪಾದಕರ ಹುಟ್ಟಡಗಿಸಲು ಸೇನೆಗೆ ಪರಮಾಧಿಕಾರ ನೀಡಿದ್ದಾರೆ. ಭಯೋತ್ಪಾದಕರ ನಾಶ ಮಾಡಿ ಪ್ರಪಂಚದಲ್ಲಿ ಭಾರತ ಬಲಿಷ್ಠ ರಾಷ್ಟ್ರವೆಂದು ಸಾಬೀತು ಮಾಡುವ ಸುಸಂದರ್ಭ ಇದಾಗಿದೆ. ನಮ್ಮ ತಾಲೂಕಿನ ಯೋಧ ಭೀಮನಗೌಡ ಗುರಿಕರ್ ಶತ್ರುಗಳನ್ನು ಸದೆಬಡಿದು ಭಾರತದ ವಿಜಯ ಪತಾಕೆ ಹಾರಿಸಿ ತಾಲೂಕಿಗೆ ಕೀರ್ತಿ ತರಲೆಂದು ಶುಭ ಹಾರೈಸಿದರು.
ಅದಕ್ಕೆ ಕಾರಣ ಅಂತ ಹೇಳಿದ್ರೆ, ಪಾಪಿ ಪಾಕಿಸ್ತಾನ ಏನು ಭಯೋತ್ಪಾದಕರು ಇಟ್ಕೊಂಡು ನಮ್ಮ ದೇಶದ ಮೇಲೆ ಅವಾಗ ಅವಾಗ ಅಟ್ಯಾಕ್ ಮಾಡ್ತಾ ಇದೆ, ಅದು ಸಂಪೂರ್ಣವಾಗಿ ನಿಲ್ಲಿಸಬೇಕು ಅಂತಕ್ಕಂಥದ್ದನ್ನ ಇಡೀ ದೇಶದ ಜನ ಇವತ್ತು ಬಯಸ್ತಾ ಇದ್ದಾರೆ. ಹಾಗಾಗಿ ಇವತ್ತು ರಜೆ ಮೇಲೆ ಬಂದಿರತಕ್ಕಂಥ ಭೀಮಣ್ಣವರು ಒಂದು ತಿಂಗಳ ರಜೆ ಇದ್ರೂ ಕೂಡ ಸೇನೆ ಕರೆ ಕೊಟ್ಟಾಗ ತಮ್ಮೆಲ್ಲ ಕೆಲಸಗಳನ್ನು ಬಿಟ್ಟು ಅತ್ಯಂತ ಉತ್ಸಾಹದಿಂದ ದೇಶಾಭಿಮಾನವನ್ನು ಮೆರಿಬೇಕು, ದೇಶಕ್ಕಾಗಿ ನಾವು ಇದ್ದೇವೆ ಅಂತಕ್ಕಂಥ ರೀತಿಯೊಳಗಡೆ ಇವತ್ತು ಆ ಕರೆಗೆ ಹೋಗ್ಬಿಟ್ಟು ಇವತ್ತು ಹೋಗ್ತಕ್ಕಂಥದ್ದು ಅವರನ್ನು ನಾವೆಲ್ಲರೂ ಕೂಡ ಅತ್ಯಂತ ಉತ್ಸಾಹದಿಂದ ಗೆದ್ದು ಬನ್ನಿ, ಭಾರತ ಮಾತೆಯನ್ನ ಮತ್ತೊಮ್ಮೆ ನಾವು ವಿಜಯಶಾಲಿಯಾಗಿ ಇಡೀ ದೇಶ ಇಡೀ ಪ್ರಪಂಚದಲ್ಲೇ ಭಾರತ ಮಾತೆಯನ್ನ ಯಾರೂ ಕೂಡ ಮುಟ್ಟೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯೊಳಗೆ ಮುಟ್ಟಿ ನೋಡಿಕೊಳ್ಳ ಪಾಕಿಸ್ತಾನಕ್ಕೆ ನೀವು ಸಂದೇಶವನ್ನು ಕೊಟ್ಟು ಬನ್ನಿ ಅಂತಕ್ಕಂಥ ಉತ್ಸಾಹವನ್ನು ತುಂಬಿ ನಾವಿಲ್ಲಿ ಕಳಿಸ್ಕೊಡ್ತೇವೆ. ವಿಜಯಿಯಾಗಿ ಬನ್ನಿ ಅಂತಕ್ಕಂಥದ್ದನ್ನ ನಾವು.
ಇಲ್ಲಿನ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದ ಪ್ರಾಚಾರ್ಯ ಹಾಗೂ ಕೊಪ್ಪಳ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯ ಡಾಕ್ಟರ್ ಶರಣಬಸವೇಶ್ವರ ಡಾಣಿ ಅವರು ಮಾತನಾಡಿ, ಭಾರತೀಯ ಸೇನೆಯಲ್ಲಿ ಯೋಧನಾಗಿ ಸೇವೆ ಸಲ್ಲಿಸುತ್ತಿರುವ ಭೀಮನಗೌಡ ಗುರಿಕರ್ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಎಂದು ಹೇಳಿಕೊಳ್ಳುವುದು ಹೆಮ್ಮೆಯ ವಿಷಯವಾಗಿದೆ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಏರ್ಪಟ್ಟಿರುವ ಅಘೋಷಿತ ಯುದ್ಧದಲ್ಲಿ ಪಾಲ್ಗೊಂಡು ಭಯೋತ್ಪಾದಕರನ್ನು ಸಲಹುತ್ತಿರುವ ಶತ್ರು ದೇಶ ಪಾಪಿ ಪಾಕಿಸ್ತಾನ ವಿರುದ್ಧ ಹೋರಾಡಿ ಭಾರತದ ವಿಜಯ ಪತಾಕೆ ಹಾರಿಸುವ ಮೂಲಕ ನಮ್ಮ ತಾಲೂಕಿಗೆ ಕೀರ್ತಿ ತರಲೆಂದು ಶುಭ ಹಾರೈಸಿದರು.
ಈ ಸಂದರ್ಭದಲ್ಲಿ ಮಾಜಿ ಸೈನಿಕರ ಸಂಘದ ಪ್ರಮುಖರಾದ ಶರಣಯ್ಯ ಹಿರೇಮಠ, ಶಿವಾಜಿ ಹಡಪದ್, ಬುಡ್ಡಪ್ಪ ಹಿರೇಮನಿ ಹಾಗೂ ಇತರೆ ಸೈನಿಕರು ಸೇರಿದಂತೆ ಮುಖಂಡರಾದ ಶರಣಪ್ಪ ಚೂರಿ, ಉಮೇಶ್ ಯಾದವ್, ಬಾಲಪ್ಪ ಪೂಜಾರಿ ಇತರರು ಹಾಜರಿದ್ದರು.
ಹಾಗಾಗಿ ಇವತ್ತಿನ ಈ ಒಂದು ಶ್ರೀಕಾಂತ್ ಅವರು ಯಶಸ್ವಿಯಾಗಿ ತಮ್ಮ ಯುದ್ಧದ ರಂಗದಲ್ಲಿ ಕಾರ್ಯಾಚರಣೆ ಮಾಡಿ ಗೆದ್ದು ಬರಲಿ ಅಂತೇಳಿ ಹಾರೈಸ್ತೀನಿ. ದೇಶಕ್ಕಾಗಿ ತಮ್ಮ ಒಂದು ಸೇವೆಯನ್ನ ಸಲ್ಲಿಸಲಿ. ಜೊತೆಗೆ ಅವರಿಗೆ ಈ ಬಳಗ, ಇಲ್ಲಿ ಬಹಳಷ್ಟು ಜನ ಶಿಷ್ಯರಲ್ಲಿ ಯೋಧರಾಗಿ ಕಾರ್ಯನಿರ್ವಹಿಸ್ತಾರೆ. ಅವರೆಲ್ಲರಿಗೂ ಶುಭವಾಗಲಿ. ದೇಶ ಸೇವೆಯನ್ನ ಮಾಡಿ ನಮ್ಮ ಊರಿನ ಕೀರ್ತಿಯನ್ನು ತರಲಿ. ಅವರ ಕುಟುಂಬದವರಿಗೆ, ಅವರ ಎಲ್ಲ ಏನು ಸ್ನೇಹಿತರಿಗೆ, ಆತ್ಮೀಯರಿಗೆ, ಬಂಧುಗಳಿಗೆ ಆ ಧೈರ್ಯ ಸ್ಥೈರ್ಯ ಅವರಲ್ಲಿ ಬೆಳೀಲಿ ಮತ್ತು ದೇಶಕ್ಕಾಗಿ ತಮ್ಮ ಬದುಕನ್ನ ಮುಡಿಪಾಗಿಡ್ಲಿ ಅಂತಂದ್ರೆ ಈ ಸಂದರ್ಭದಲ್ಲಿ ಹಾರೈಸಿ, ಅವರು ಯಶಸ್ವಿಯಾಗಿ ಕಾರ್ಯಾಚರಣೆಯನ್ನು ಮುಗಿಸಿ ಗೆಲುವಿನಿಂದ ಬರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸಿ, ತಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.